ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಟ ದರ್ಶನ್ ಕ್ರೂರತ್ವದಿಂದ, ಮೃಗೀಯ ವರ್ತನೆಯಿಂದ ಇವತ್ತು ಅದೆಷ್ಟೋ ಕುಟುಂಬಗಳು ಸಫರ್ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಒಂದು ಕಡೆ ರೇಣುಕಾಸ್ವಾಮಿ ಕುಟುಂಬ, ಆತನ ಪತ್ನಿ 5 ತಿಂಗಳ ಗರ್ಭಿಣಿ, ಇನ್ನು ಹೆತ್ತು ಹೊತ್ತು ಸಾಕಿ ಸಲಹಿದಂಥ ಅಪ್ಪ ಅಮ್ಮ ಪ್ರತಿದಿನ ಕಣ್ಣೀರು ಹಾಕ್ತಿದ್ದಾರೆ. ಆ 5 ತಿಂಗಳ ಗರ್ಭಿಣಿ ಮದುವೆಯಾಗಿ ಬರೀ ಒಂದೇ ವರ್ಷಕ್ಕೆ ಗಂಡನನ್ನ ಕಳ್ಕೊಂಡಿದ್ದಾರೆ. ಜೀವನ ಪೂರ್ತಿ ಒದ್ದಾಡುವಂಥ ಪರಿಸ್ಥಿತಿ ಅವರದ್ದು. ಇನ್ನು ಹೊಟ್ಟೆ ಒಳಗಿರುವಂಥ ಮಗು ಅಂತೂ ಭೂಮಿಗೆ ಬರೋಕು ಮುನ್ನವೇ ಅಪ್ಪನನ್ನ ಕಳ್ಕೊಂಡಿದೆ. ಇನ್ನು ರೇಣುಕಾ ಸ್ವಾಮಿಯ ಪರಿಸ್ಥಿತಿ, ಚಿತ್ರ ಹಿಂಸೆಯನ್ನ ಕೊಟ್ಟಿದ್ದಾರೆ. ಅದನ್ನ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ವಿವರಿಸೋಕ್ಕೂ ಸಾಧ್ಯ ಆಗೋದಿಲ್ಲ. ಆ ಪರಿಯಾಗಿ ಚಿತ್ರ ಹಿಂಸೆಯನ್ನ ಕೊಟ್ಟು ಆತನ ಪ್ರಾಣವನ್ನ ತೆಗೆದಿದ್ದಾರೆ. ಈ ಮೂಲಕ ರೇಣುಕಾ ಸ್ವಾಮಿಯ ಕುಟುಂಬ ಸಫರ್ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ಈ ದರ್ಶನ್ ಕೃತ್ಯದಲ್ಲಿ ಕೇವಲ darshan ಮಾತ್ರ ಭಾಗಿಯಾಗಿಲ್ಲ. A1 ಇಂದ A17 ವರೆಗೂ ಕೂಡ ಆರೋಪಿಗಳಿದ್ದಾರೆ. ಅದರಲ್ಲಿ darshan pavitra gowda, darshan ಆತ್ಮೀಯ ಬಳಗದಲ್ಲಿ ಗುರುತಿಸಿಕೊಂಡಂತ ಒಂದು 3-4 ಮಂದಿ, ಅವರೆಲ್ಲರನ್ನೂ ಕೂಡ ಪಕ್ಕಕ್ಕಿಡೋಣ. ಇನ್ನು ಹೆಚ್ಚು ಕಡಿಮೆ 10 ಮಂದಿ ಆರೋಪಿಗಳು. ಅವರ್ಯಾರು ಕೂಡ ನಟ ದರ್ಶನ್ರಿಗೆ ತೀರಾ ಆತ್ಮೀಯರಲ್ಲ ಅಥವಾ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಂಥವರಲ್ಲ. ಇಂಥದ್ದೊಂದು ಕೆಲಸ ಇದೆ ಅಂತ ಹೇಳಿದಾಗ ದುಡ್ಡಿನ ಆಸೆಗೆ darshan ಕರಿತಿದ್ದಾರಲ್ಲ ಎನ್ನುವ ಕಾರಣಕ್ಕಾಗಿ ಬಂದಂಥವರು ಅವರೆಲ್ಲರೂ ಕೂಡ. ಇವತ್ತು ಅವರು ಕೂಡ ಅಂದರ್ ಆಗಿದ್ದಾರೆ. ಜೈಲು ವಾಸವನ್ನ ಅನುಭವಿಸುವ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇವತ್ತು ಅವರೆಲ್ಲರ ಅಪ್ಪ ಅಮ್ಮನು ಕೂಡ ಕಣ್ಣೀರು ಹಾಕುವ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇದು ಓರ್ವ darshan ಹಾಗೆ pavitra gowda ಮಾಡಿದಂತಹ ಮೃಗೀಯ ಕೆಲಸಕ್ಕೆ ಇಷ್ಟೆಲ್ಲ ಜನ ಒದ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದನ್ನು ಕೂಡ ಪಕ್ಕಕ್ಕಿಡೋಣ. ಈ ಸ್ಟೋರಿಯಲ್ಲಿ ನಾನು ಹೇಳೋದಕ್ಕೆ ಹೊರಟಿರುವಂತಹ ವಿಚಾರವೇ ಬೇರೆ. ಬಂಧುಗಳೇ, ನಟ darshan ಅಂತಿದ್ದ ಹಾಗೆ ಅವರನ್ನ ಹಾಡಿ ಹೊಗಳುವಂತವರ ಸಂಖ್ಯೆ ಜಾಸ್ತಿ ಇತ್ತು. ನಟ darshan ಕೊಡುಗೈ ದಾನಿ, ಆ ಕೆಲಸ ಮಾಡ್ತಾರೆ, ಈ ಕೆಲಸ ಮಾಡ್ತಾರೆ, ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗೋದಿಲ್ಲ, ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗೋದಿಲ್ಲ, ದಾನದಲ್ಲಿ ಎತ್ತಿದ ಕೈ ಅಂದ್ರೆ ಅದು darshan, ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ, ಇವ್ರಿಗೆ ಹೆಲ್ಪ್ ಮಾಡಿದ್ದಾರೆ, ಇಂತಹ ಒಂದಷ್ಟು ಸುದ್ದಿಯನ್ನ ನಾವೆಲ್ಲರೂ ಕೂಡ ಕೇಳ್ತಾನೆ ಇದ್ವಿ. ಈ ಕಾರಣಕ್ಕಾಗಿ ನಟ darshan ಅಂದಾಗ ಅಭಿಮಾನಿಗಳಿಗೆ ವಿಶೇಷವಾದಂಥ ಪ್ರೀತಿ ಇತ್ತು. ಜೊತೆಗೆ ಅವರನ್ನು ಆರಾಧಿಸುವಂಥವರ ಸಂಖ್ಯೆಯೂ ಕೂಡ ಜಾಸ್ತಿ ಇತ್ತು. ಅಭಿಮಾನಿಗಳ ಹೊರತಾಗಿಯೂ ಕೂಡ ಒಂದಷ್ಟು ಜನ ಅವರನ್ನ ಬಹಳ ಗೌರವದಿಂದ ನೋಡ್ತಾ ಇದ್ರು. darshan ಏನೋ ಸಹಾಯ ಮಾಡಿದ್ದಾರಂತೆ, ಹಾಗೆ ಮಾಡಿದ್ದಾರಂತೆ, ಹೀಗೆ ಮಾಡಿದ್ದಾರಂತೆ ಅಂತ. ಯಾಕಂದ್ರೆ ಅಸಲಿ ವಿಚಾರ ಬಹುತೇಕರಿಗೆ ಗೊತ್ತಿರಲಿಲ್ಲ. ಆದ್ರೆ ಇದೀಗ ನಟ ದರ್ಶನ್ರ ಒಂದೊಂದೇ ಕರಾಳ ಮುಖ ಬಯಲಾಗ್ತಾ ಇದೆ. ದರ್ಶನ್ನ ಒಳಗಿದ್ದಂತ ಆ ಕ್ರೂರತ್ವ ಅಥವಾ ಮೃಗೀಯ ಮನಸ್ಸು ಹೇಗಿತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಜೊತೆಗೆ ದರ್ಶನ್ ರವರ ಆ ಅಹಂಕಾರ, ದರ್ಪ, ಮದ ಎಲ್ಲವೂ ಕೂಡ ಹೇಗೆ ನೆತ್ತಿ ಹತ್ತಿತ್ತು ಎನ್ನುವಂಥ ಸಂಗತಿಯು ಕೂಡ ಗೊತ್ತಾಗ್ತಿದೆ. ಇವತ್ತು ಅದೇ ನಟ ದರ್ಶನ್ರಿಂದಾಗಿ ಒಂದು ಕುಟುಂಬ ಸಫರ್ ಆಗ್ತಾ ಇದೆ, ಅಥವಾ ಪ್ರತಿದಿನ ಆ ಕುಟುಂಬ ಕಣ್ಣೀರಿಡ್ತಾ ಇದೆ. ಆ ಕುಟುಂಬ ಯಾವುದು ಅಂದ್ರೆ ಹೆಚ್ಚು ಕಡಿಮೆ 10 ವರ್ಷಗಳ ಹಿಂದಿನ ಘಟನೆ ಇದು. ಟಿ ನರಸೀಪುರದಲ್ಲಿ ತೂಗುದೀಪ ಫಾರ್ಮ್ ಹೌಸ್ ಅಂತ darshan ಕುಟುಂಬಕ್ಕೆ ಸೇರಿದಂತ ಒಂದು ಫಾರ್ಮ್ ಹೌಸ್ ಇರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದರ್ಶನ್ರಿಗೆ ಪ್ರಾಣಿ ಪ್ರೀತಿ ಜಾಸ್ತಿ. ಹೀಗಾಗಿ ಅಲ್ಲಿ ಈ ಹಸು ಎಲ್ಲವನ್ನು ಕೂಡ ಸಾಕಿದ್ರು. ಒಂದು ದೊಡ್ಡದಾಗಿರುವಂಥ ಎತ್ತು ಕೂಡ ಇತ್ತು. ಎತ್ತು, ಗೂಳಿ ಏನ್ ಬೇಕಾದ್ರೂ ಕರಿಬಹುದು ಅದನ್ನ. ಆ ಗೂಳಿಯನ್ನ ನೋಡ್ಕೊಳ್ಳೋಕೆ ಅಂತ ಒಂದಷ್ಟು ಮಂದಿ ಅವರು ಫಾರ್ಮ್ ಹೌಸ್ನಲ್ಲಿ ಕೆಲಸಕ್ಕಿದ್ರು. ಅದೇ ರೀತಿಯಾಗಿ ಚಾಮರಾಜನಗರದ ನಿಜಲಿಂಗನಪುರದ ಮಹೇಶ್ ಅನ್ನುವಂಥವ್ರು ಕೂಡ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಕೆಲಸ ಮಾಡುವ ಸಂದರ್ಭದಲ್ಲಿ ಆ ಕೊಂಬಿನಿಂದ ತಿವಿದು ಬಿಡುತ್ತೆ ಆ ಎತ್ತು. ತಿವಿದ ಫೋರ್ಸ್ಗೆ ಅದು ಏನಾಗ್ಬಿಡುತ್ತೆ, ಹಿಂದ್ಗಡೆ ಬುರುಡೆ ಇತ್ತಲ್ಲ, ಬುರುಡೆಯಿಂದ ಆ ಕೊಂಬು ಹೊರಗೆ ಇದಾಗಿ ಒಳಗಡೆ ತೂರಿ ಕಣ್ಣು ಮೂಲಕ ಹೊರಗಡೆ ಬಂದು ಬಿಟ್ಟಿದೆ. ಅವರು ಇವತ್ತು ಒಂದು ಕಣ್ಣನ್ನು ಸಂಪೂರ್ಣವಾಗಿ ಕಳ್ಕೊಂಡು ಬಿಟ್ಟಿದ್ದಾರೆ. ಜೊತೆಗೆ ಬುರುಡೆಯಿಂದ ಒಳಗಡೆ ತೂರಿರುವಂಥ ಕಾರಣಕ್ಕಾಗಿ ಗಂಭೀರವಾದಂಥ ಗಾಯ ಆಗಿತ್ತು. ಇಷ್ಟಾಗ್ತಾ ಇದ್ದ ಹಾಗೆ darshan ಕಡೆಯವ್ರು ಏನು ಮಾಡ್ತಾರೆ, ಯಾವುದೊಂದು ಸ್ಥಳೀಯ ಆಸ್ಪತ್ರೆಯಲ್ಲಿ ಬೇಸಿಕ್ ಟ್ರೀಟ್ಮೆಂಟ್ ಏನು ಕೊಡಿಸ್ಬೇಕು ಅಷ್ಟನ್ನು ಕೊಡಿಸಿ ಮನೆ ಕಳಿಸಿಬಿಡ್ತಾರೆ. ಇದಾದ ಬಳಿಕ ಮಹೇಶ್ ಅವರ ಪರಿಸ್ಥಿತಿ ಹೇಗಾಗ್ಬಿಡುತ್ತೆ ಅಂದ್ರೆ, ಅವರ ಇಡೀ ಕುಟುಂಬ ಮಹೇಶ್ ಅವರನ್ನ ನಂಬಿಕೊಂಡಿತ್ತು. ಅವರು ಕೆಲಸ ಮಾಡುವಂಥ ಶಕ್ತಿಯನ್ನು ಕಳ್ಕೊಂಡು ಬಿಡ್ತಾರೆ. ಅದಕ್ಕೂ ಮುನ್ನ ದುಡಿದು ತಿನ್ನುವಂಥ ಶಕ್ತಿ ಅವರಿಗಿತ್ತು. ಅದಾದ ಬಳಿಕ ದುಡಿಯೋದಿಕ್ಕೆ ಆಗದಂತಹ ಪರಿಸ್ಥಿತಿ. ಹೀಗಾಗಿ ಮಹೇಶ್ ಅವರಿಗೆ ಬೇರೆ ಆಯ್ಕೆ ಯಾವುದೂ ಕೂಡ ಇರಲಿಲ್ಲ. darshan ಹೇಗೂ ಬಹಳ ಶ್ರೀಮಂತರು, ಬೇಕಾದಷ್ಟು ಹಣ ಇದೆ, ಜೊತೆಗೆ ನಾನು ಕೂಡ ಅಲ್ಲೇ ಕೆಲಸವನ್ನ ಮಾಡ್ತಿದ್ದಂಥವನು, ಹೀಗಾಗಿ ಪರಿಹಾರ ಏನಾದರೂ ಕೊಡಬಹುದು ಎನ್ನುವ ಕಾರಣಕ್ಕಾಗಿ ಅವರು ಮನೆಯವರು ನಟ darshan ಅವರ ಬಳಿಗೆ ಬರ್ತಾರಂತೆ. ಸ್ವಾಮಿ, ಏನಾದರೂ ಪರಿಹಾರ ಕೊಡಿ, ಒಂದು ಸ್ವಲ್ಪ ಪರಿಹಾರ ಕೊಟ್ಟರೆ ಒಂದಷ್ಟು ದಿನಗಳ ಕಾಲ ನಮ್ಮ ಜೀವನ ಹೇಗೂ ಸಾಕೊಂಡು ಹೋಗುತ್ತೆ, ಇಲ್ಲ ಅಂತ ಆಗ್ಬಿಟ್ರೆ ತಕ್ಷಣಕ್ಕೆ ಬಹಳ ಕಷ್ಟ ಆಗುತ್ತೆ ಅಂತ. ನಾವೆಲ್ಲರೂ darshanರಿಗೆ ಏನಂತಿದ್ವಿ ಹೇಳಿ? ಕೊಡುಗೈ ದಾನಿ, ದಾನಶೂರ ಕರ್ಣ, ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗಲ್ಲ, ಇನ್ಯಾವುದೋ ಕೈಯಲ್ಲಿ ಕೊಟ್ಟಿದ್ದು ಇನ್ಯಾವುದೋ ಕೈ ಗೊತ್ತಾಗೋದಿಲ್ಲ ಅಂತ. ಆದ್ರೆ ಅವತ್ತು darshan ಒಂದೇ ಒಂದು ರೂಪಾಯಿ ಹಣವನ್ನು ಕೂಡ ಕೊಡ್ಲಿಲ್ವಂತೆ. ಮೊದಲು ಬೈದ್ ಕಳಿಸಿದ್ದಾರೆ. ಅದಾದ ಬಳಿಕ ಮತ್ತೆ ಬಂದಾಗ ಏನು ಮಾಡಿದ್ದಾರೆ ಅಂದ್ರೆ, ಅವರು ಸಾಕಿದಂತಹ ನಾಯಿಯನ್ನ ಬಿಟ್ಟು ಚೂ ಬಿಟ್ಬಿಟ್ಟಿದ್ದಾರಂತೆ. ಹೆಚ್ಚು ಕಡಿಮೆ ಅವರೆಲ್ಲರೂ ಕೂಡ ಊರ್ನವ್ರನ್ನ ಸೇರಿಸ್ಕೊಂಡು ಬಂದ್ಬಿಟ್ಟಿದ್ರು. ಎಲ್ಲರೂ ಹೋದ್ರೆ ಪರಿಹಾರ ಏನಾದರೂ ಸಿಗ್ಬೋದು ಅಂತ ಹೇಳಿ ಒಂದು 30ರಿಂದ 40 ಜನ ಇದ್ರಂತೆ. ಈ ಮನುಷ್ಯ ಬಿಟ್ಟಂತ ನಾಯಿಯಿಂದ ಅವರೆಲ್ಲರೂ ಕೂಡ ಕಕ್ಕಾ ಬಿಕ್ಕಿಯಾಗಿ ಓಡ್ ಹೋಗಿಬಿಟ್ಟಿದ್ದಾರೆ. ಅವತ್ತು ಕನಿಷ್ಠ ಪರಿಹಾರವನ್ನು ಕೊಡಬಹುದಿತ್ತು. ಆ ಕುಟುಂಬ ಸಫರ್ ಆಗುವ ಪರಿಸ್ಥಿತಿ ಎದುರಾಗ್ತಿರಲಿಲ್ಲ. ಆ ಕುಟುಂಬ ಹೇಗೋ ಬದುಕನ್ನ ಸಾಗಿಸ್ತಾ ಇತ್ತು. ಆದರೆ ನಟ darshan ಅವತ್ತು ಏಕಾಏಕಿಯಾಗಿ ನಾಯಿಯನ್ನು ಚೂ ಬಿಟ್ರು. ಅವ್ರು ಹೇಳ್ತಾರೆ, ಅವರ ಫಾರ್ಮ್ ಹೌಸ್ನಲ್ಲಿ ನಾವು ಸಾಕಿರುವಂಥ ನಾಯಿಯನ್ನ ನೋಡಿದ್ರೆ ನಮಗೆ ಭಯ ಆಗತ್ತೆ, ಆ ಪರಿಯಾದಂಥ ನಾಯಿಯನ್ನ ಸಾಕಿದ್ದಾರೆ, ಅವತ್ತು ನಮ್ಮ ಮೇಲೆ ಚೂ ಬಿಟ್ಬಿಟ್ರು ಅಂತ. ಅಷ್ಟಾದ ಬಳಿಕೂ ಕೂಡ ಮಹೇಶ್ ಅವರ ಕುಟುಂಬ ಏನು ಮಾಡುತ್ತೆ, ಪರಿಹಾರ ಇಲ್ಲ ಅಂದ್ರೆ ಅವರ ಬದುಕು ಸಾಗೋದೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿತ್ತು. ಹೀಗಾಗಿ ಪರಿಹಾರ ಬೇಕೇ ಬೇಕು ಅಂತ ಒತ್ತಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಮೈಸೂರಿನ ಯಾವುದೋ ಒಂದು ಹೋಟೆಲ್ಗೆ ಕರ್ಸಿದ್ರಂತೆ. ಹೋಟೆಲ್ಗೆ ಕರೆಸಿ ಅವರಿಗೆ ಬೆದರಿಕೆಯನ್ನು ಹಾಕ್ಸಿದ್ರಂತೆ ರೌಡಿಗಳಿಂದ. ಅವತ್ತು ನಾಯಿ ಚೂ ಬಿಟ್ಟಿದ್ದೇನೆ, ಮತ್ತೇನಾದ್ರೂ ಬಂದ್ರೆ ಈ ರೌಡಿಗಳ ಮೂಲಕ ನಿಮ್ಮ ಕೈ ಕಾಲು ಎತ್ತಿಸ್ಬಿಡ್ತೀನಿ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಈ ಮನುಷ್ಯನ ಸಹವಾಸವೇ ಬೇಡ, ಈತ ಒಂದು ರೀತಿಯಲ್ಲಿ ರಾಕ್ಷಸ ಇದ್ದ ಹಾಗೆ ಅಂತ ಹೇಳಿ ಈ ಮನುಷ್ಯನ ಸಹವಾಸಕ್ಕೆ ಅವ್ರು ಯಾರೂ ಕೂಡ ಬಂದಿಲ್ಲ. 10 ವರ್ಷದಿಂದಲೂ ಕೂಡ ಆ ವ್ಯಕ್ತಿ ಹಾಸಿಗೆಯನ್ನು ಹಿಡಿದಿದ್ದಾರೆ. ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ದುಡಿಯುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಪ್ರತಿದಿನ ಕಣ್ಣೀರು ಹಾಕುವಂಥ ಪರಿಸ್ಥಿತಿ. ಆ ಮನುಷ್ಯನಿಗೆ ದೇಹ ಎಲ್ಲವೂ ಕೂಡ ಗಟ್ಮುಟ್ಟಾಗಿತ್ತು, ಸಾಕಷ್ಟು ವಯಸ್ಸು ಕೂಡ ಇತ್ತು. ಆದರೆ ಇವರ ಗೂಳಿಯಿಂದಾಗಿ ಇವತ್ತು ಹಾಸಿಗೆ ಹಿಡಿಯುವಂಥ ಪರಿಸ್ಥಿತಿ ಎದುರಾಗಿದೆ. darshan ಅವತ್ತು ಕನಿಷ್ಠ ಅವ್ರ ಬಗ್ಗೆ ಕರುಣೆಯನ್ನು ತೋರಬಹುದಿತ್ತು. ನಮ್ಮ ಫಾರ್ಮ್ ಹೌಸ್ನಲ್ಲೇ ಕೆಲಸವನ್ನ ಮಾಡ್ತಿರೋದು, ನಮ್ಮ ಫಾರ್ಮ್ ಹೌಸ್ನಲ್ಲಿ ಇರುವಂಥ ಎತ್ತಿನಿಂದಲೇ ಇವತ್ತು ಆ ಪರಿಸ್ಥಿತಿ ಎದುರಾಯಿತು. ಸ್ವಲ್ಪ ಪರಿಹಾರ ಕೊಟ್ಟರೆ ಆ ಮನುಷ್ಯ ಹೇಗೋ ಬದುಕೊಳ್ತಾರೆ ಅನ್ನೋದನ್ನು ಕೂಡ ನಟ darshan ಯೋಚನೆ ಮಾಡಲೇ ಇಲ್ಲ. ಇಷ್ಟೆಲ್ಲ ಆದ ಮೇಲೂ ಕೂಡ darshan ಅದ್ಭುತ ವ್ಯಕ್ತಿ, ಕೊಡುಗೈ ದಾನಿ, ಹಾಗೆ ಹೀಗೆ ಅನ್ನಬೇಕಾ? ಇಲ್ಲ.
ನಟ darshan ಓರ್ವ ರಾಕ್ಷಸ ಮನಸ್ಥಿತಿಯನ್ನು ಉಳ್ಳಂತಹ ವ್ಯಕ್ತಿ, ಓರ್ವ ಕ್ರೂರ ಮನಸ್ಥಿತಿಯನ್ನು ಉಳ್ಳಂತಹ ವ್ಯಕ್ತಿ ಅಂತಾನೆ ಹೇಳಬೇಕು. ಆಗಾಗ ಇದೆಲ್ಲವೂ ಕೂಡ ಬಯಲಾಗ್ತಾ ಇತ್ತು. ಆದರೆ ನಂಬೋದಕ್ಕೆ ಯಾರೂ ಕೂಡ ರೆಡಿ ಇರಲಿಲ್ಲ, ಅಥವಾ ಯಾರು ಮಾತನಾಡುವಂಥ ಧೈರ್ಯವನ್ನು ತೋರಿಸ್ತಾ ಇರಲಿಲ್ಲ. ಯಾಕಂದ್ರೆ ಅಭಿಮಾನಿಗಳು ಹಾಗಂದು ಬಿಡ್ತಾರೆ, ಹೀಗಂದು ಬಿಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಚೀಮಾರಿ ಹಾಕ್ತಾರೆ, ಹಾಗೆ ಹೀಗೆ ಅಂತ ಭಯಪಡುವಂಥವರ ಸಂಖ್ಯೆ ಜಾಸ್ತಿ ಇತ್ತು. ಅವತ್ತು ಹೀಗೆ ಸಣ್ಣ ಪುಟ್ಟ ತಪ್ಪನ್ನ ಮಾಡಿದಾಗ ಅಭಿಮಾನಿಗಳು ಸಮರ್ಥನೆ ಮಾಡಿಕೊಳ್ಳದೇ ಇದ್ದಾರೆ, ಅವತ್ತು ಅಭಿಮಾನಿಗಳು ಬೆಂಬಲಕ್ಕೆ ನಿಲ್ಲದೇ ಇದ್ದಿದ್ರೆ ಇವತ್ತು darshan ಕೊಲೆ ಮಾಡಿಸುವ ಹಂತದವರೆಗೆ ಹೋಗ್ತಾ ಇರಲಿಲ್ಲ, ಅಥವಾ ಅವರು ಕೂಡ ಕೊಲೆ ಮಾಡುವಂಥ ಸ್ಪಾಟ್ನಲ್ಲಿದ್ದರು, ಹೀಗಾಗಿ ಕೊಲೆ ಮಾಡುವ ಹಂತಕ್ಕೆ ಹೋಗ್ತಿರ್ಲಿಲ್ಲ. ನಮ್ಮಲ್ಲಿ ತುಂಬ ಜನರಿಗೆ ಪ್ರಶ್ನೆ ಇರುತ್ತೆ, 10 ವರ್ಷದ ಹಿಂದಿನ ಘಟನೆ ಈಗ ಯಾಕೆ ಅವರು ಮುನ್ನೆಲೆಗೆ ಬರ್ತಿದ್ದಾರೆ, ಈಗ ಯಾಕೆ ಮಾತಾಡ್ತಿದ್ದಾರೆ ಅಂತ. ಯಾಕಂದ್ರೆ ನಮ್ಮಲ್ಲಿ ಎಲ್ಲವನ್ನೂ ಕೂಡ ಪ್ರಶ್ನೆ ಮಾಡುವಂಥವ್ರ ಸಂಖ್ಯೆ ಜಾಸ್ತಿ. ಅಂದರೆ ಬೇಕಾಗಿದ್ದಕ್ಕೆ ಪ್ರಶ್ನೆ ಮಾಡೋದಿಲ್ಲ, ಬೇಡದಿರೋದಕ್ಕೆ ಪ್ರಶ್ನೆ ಮಾಡುವಂಥವ್ರ ಸಂಖ್ಯೆ ಜಾಸ್ತಿ. ಯಾಕೆ ಅನ್ನೋದಕ್ಕೂ ಕೂಡ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ 10 ವರ್ಷದ ಹಿಂದೆ ಅವರು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುವಂಥ ಸ್ಥಿತಿಯಲ್ಲೋ ಅಥವಾ ಇನ್ಯಾರಿಗೂ ಹೋಗಿ ತಿಳಿಸುವಂಥ ಸ್ಥಿತಿಯಲ್ಲೋ ಇರಲಿಲ್ಲ. ಯಾಕಂದರೆ darshan ಅತ್ಯಂತ ಪ್ರಭಾವಿ ವ್ಯಕ್ತಿ. darshan ವಿರುದ್ಧ ಮಾತಾಡಿದ್ರೆ ಕೇಳಿಸ್ಕೊಳ್ಳೋದಕ್ಕೂ ಕೂಡ ಯಾರೂ ರೆಡಿ ಇರಲಿಲ್ಲ. ಆದರೆ ಈಗ darshan ವಿರುದ್ಧ ದೂರು ದಾಖಲಾಗಿರುವಂಥ ಕಾರಣಕ್ಕಾಗಿ ಅವರು ತಮಗೆ ಆದಂಥ ಅನ್ಯಾಯವನ್ನು ಹೇಳ್ಕೊಂಡಿದ್ದಾರೆ. ಈಗಲೂ ಕೂಡ ಆ ಕುಟುಂಬವನ್ನು ಒಂದಷ್ಟು ಜನ ಅನುಮಾನದ ದೃಷ್ಟಿಯಲ್ಲಿ ನೋಡೋದಕ್ಕೆ ಹೋಗಬೇಡಿ, ಆ ಕುಟುಂಬಕ್ಕೆ ಬೈಯುವಂಥ ಕೆಲಸವನ್ನ ಮಾಡಬೇಡಿ. ಈ ತಲೆ ಮೇಲೆ ಹೊತ್ತು ಮೆರೆಸಿದ್ದಕ್ಕೆ ಇವತ್ತು darshan ಇಂಥ ಪರಿಸ್ಥಿತಿಗೆ ಬಂದಿದ್ದು, ಓರ್ವ ವ್ಯಕ್ತಿಯ ಪ್ರಾಣ ತೆಗೆಯುವ ಹಂತಕ್ಕೆ. ಈಗಲೂ ಕೂಡ ನೀವು ತಲೆ ಮೇಲೆ ಹೊತ್ತು ಮೆರೆಸೋಕೆ ಶುರು ಮಾಡ್ಕೊಂಡ್ಬಿಟ್ರೆ, ಹಾಗೆ ಹೀಗೆ ಅಂತ ಜೈಕಾರ ಹಾಕೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಇನ್ನೂ ಆ ಮನುಷ್ಯನಿಂದ ಏನೇನು ಕೃತ್ಯ ಆಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಹೆಂಡತಿಗೆ ಹೊಡೆದು 28 ದಿನಗಳ ಕಾಲ ಜೈಲು ಸೇರಿದಾಗಲೇ ಬುದ್ಧಿ ಕಲಿಬೇಕಿತ್ತು, ಕಲೀಲಿಲ್ಲ. ಅದಾದ ಬಳಿಕವೂ ಕೂಡ ಒಂದಷ್ಟು ಇನ್ಸಿಡೆಂಟ್ ಆದಾಗಲೂ ಬುದ್ಧಿ ಕಲಿಬೇಕಿತ್ತು, ಕಲೀಲಿಲ್ಲ. ಈಗಲೂ ಕೂಡ ಬುದ್ಧಿ ಕಲಿತಾರೆ ಎನ್ನುವಂಥ ಯಾವುದೇ ನಿರೀಕ್ಷೆಯೂ ಕೂಡ ಇಲ್ಲ. ಯಾವಾಗ ಬುದ್ಧಿ ಕಲಿತಾರೆ? ಅಭಿಮಾನಿಗಳು ಪಾಠ ಕಲಿಸಿದಾಗ, ಅಭಿಮಾನಿಗಳು ತಿದ್ದಿ ಬುದ್ಧಿ ಹೇಳಿದಾಗ ಮಾತ್ರ ಬುದ್ಧಿ ಕಲಿಯೋದಕ್ಕೆ ಸಾಧ್ಯ. ನಿಮ್ಗೇನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.